ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಎಲ್ ಬಿ ಎಸ್ ನಗರದ ನಂಬರ್ ನೂರ ಹನ್ನೆರಡರಲ್ಲಿ ವಾಸವಾಗಿರುವ ಮಂಜುಳಮ್ಮ ಹಾಗೂ ಬಾಲಕೃಷ್ಣರವರ ಮನೆಯಲ್ಲಿ ಮತ್ತೊಂದು ಕೊಠಡಿಯ ಮನೆಯನ್ನು ಭೋಗ್ಯಕ್ಕೆ ಪಡೆದುಕೊಂಡು ಅವಧಿ ಮುಗಿದು ಒಂದು ವರ್ಷ ಕಳೆಯುತ್ತಾ ಬರುತ್ತಿದ್ದರೂ ಮನೆಯನ್ನು ಖಾಲಿ ಮಾಡದೆ ವಿಳಂಬ ಧೋ ಅನುಸರಿಸುತ್ತಿರುವ ರೂಪಶ್ರೀ ಹಾಗೂ ನರಸಿಂಹಾರೆಡ್ಡಿರವರ ಮೇಲೆ ಯಲಹಂಕ ಪೊಲೀಸ್ ಠಾಣೆ ಪ್ರಕರಣ ಸಂಖ್ಯೆ ಸೊನ್ನೆ ಐದು ಐದು ಮೂರು ಬಾರ್ ಎರಡು ನಾಲ್ಕರಂತೆ ಎಸ್ ಸಿ ಎಸ್ ಟಿ ದೂರು ದಾಖಲಾಗಿದ್ದರೂ ಸಹ ಅವರು ಮನೆಯನ್ನು ಖಾಲಿ ಮಾಡದೆ ನಾಪತ್ತೆಯಾಗಿದ್ದಾರೆ.
ಪತ್ರಿಕಾಗೋಷ್ಠಿಯ ವಿಷಯನ ನಾವು ಪ್ರಚಾರ ಮಾಡೋಕ್ಕೆ ಹೊರಟಿದ್ದೀವಿ. ಆತ್ಮೀಯ ಬಂಧುಗಳೇ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಎಲ್ ಬಿ ಎಸ್ ನಗರದ ಮನೆ ನಂಬರ್ ನೂರ ಹನ್ನೆರಡರಲ್ಲಿ ಮಂಜುಳಮ್ಮ ಮತ್ತು ಬಾಲಕೃಷ್ಣ ನಾಯಕರನ್ನ ನಮ್ಮ ಸ್ನೇಹಿತರೆ, ಅವರು ಸ್ವಂತ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡು ವಾಸ ಮಾಡಿರ್ತಾರೆ. ಎರಡು ಸಾವಿರದ ಆಜುಬಾಜಿನ ಅಂಚಿನಲ್ಲಿ ಮಂಜುಳಮ್ಮ ರವರ ಹತ್ತಿರ ರೂಪಶ್ರೀ ಮತ್ತು ನರಸಿಂಹರೆಡ್ಡಿರವರು ಬಂದು ಮನೆ ಒಂದು ಬಾಡಿಗೆಗೆ ಬೇಕಂತೇಳಿ ಇವ್ರನ್ನ ಕೇಳ್ಕೊಂತಾರೆ. ಆಮೇಲೆ ಮನೆ ಬಾಡಿಗೆ ಕೊಡೋಕ್ಕಾಗಲ್ಲ ಅಂದಾಗ ಆಮೇಲೆ ಲೀಸ್ಗೆ ಕೊಡಿ ಅಂತ ಕೇಳ್ತಾರೆ. ಲೀಸ್ಗೆ ತೊಗೊತಾರೆ. ಲೀಸ್ಗೆ ತಗೊಂಡು ಅದು ಇವರು ಬಂದು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದವರು. ಮನೆ ತಗೊಂಡ್ರವ್ರು ಯಾರು? ಅವರು ರೆಡ್ಡಿ ಸಮುದಾಯಕ್ಕೆ ಸೇರಿದವರು. ದಲಿತರ ಮನೆಯಲ್ಲಿ ರೆಡ್ಡಿಗಳು ಬಂದ್ಬಿಟ್ಟು ಮನೆ ಬಗ್ಗಿಗೆ ಹಾಕೊಂಡು ಮೊದಲು ಮೂರು ವರ್ಷಗಳ ಕಾಲ ಮನೆಯಲ್ಲಿದ್ದು ಒಂದು ಮ- ಮೂರು ಲಕ್ಷ ಕೊಟ್ಟು, ನಂತರ ಅವರಿಗೆ ಅಂಡರ್ಸ್ಟ್ಯಾಂಡಿಂಗು, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದ ಸಮಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಾಗಿ ಯಲಹಂಕ ಉಪನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಆ ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಮನೇನ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವರು ಹೇಳ್ಬಿಟ್ಟು ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿ, ನಂತರ ಇನ್ನೂ ಯಾರ ಮಧ್ಯ ಬಂದಂಥ ಕೆಲವು ಮಧ್ಯವರ್ತಿಗಳಿಂದ ಇನ್ನೂ ಒಂದೆರಡು ವರ್ಷಗಳ ಕಾಲ ಎಕ್ಸ್ಟೆನ್ಷನ್ ಮಾಡಿಕೊಂಡು ಆ ಮೂರು ಲಕ್ಷಕ್ಕೆ ಬಿಟ್ಟು ಇನ್ನೂ ಐದು ಲಕ್ಷಗಳು ತಗೊಂಡು ಇನ್ನೂ ಎರಡು ವರ್ಷ ಇರ್ತೀವಿ ಅಂತ ಹೇಳ್ತಾರೆ. ಆಯ್ತು ಅಂತೇಳಿ ಮಂಜುಳಮ್ಮ ಅವರು ಮತ್ತು ಆಮೇಲೆ ಬಾಲಕೃಷ್ಣ ಅವರು ಮಾನವೀಯತೆ ದೃಷ್ಟಿಯಿಂದ ಎಲ್ಲನೂ ಹೋಗ್ಲಿ ಬಿಡಿ, ಹೆಣ್ಮಕ್ಳಿದ್ದಾರೆ, ಆಮೇಲೆ ಇನ್ನೂ ಅವರು ಏಜ್ಡ್ ಪರ್ಸನ್ ಇದ್ದಾರೆ ಅಂತ ಬಿಡ್ತಾರೆ. ಆ ಬಿಡಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ತಿರ್ಗಾ ಮತ್ತೆ ಬಂದು ಅದೇ ಗೊಂದಲ ಮಾಡ್ಕೊಳೋದು, ತಿರ್ಗಾ ಆಮೇಲೆ ಅಲ್ಲಿ ಅವ್ರಿವ್ರನ್ನ ಕರ್ಕೊಂಬರೋದು, ಮನೆಗಳಲ್ಲಿ ಗಲಾಟೆ ಮಾಡಿಸೋದು, ಒಂದಿದ್ರೆ ಎರಡು ಇದು ಮಾಡೋದು, ಏನೇನೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಬಾಲಕೃಷ್ಣ ನಾಯಕರವರು ಇವ್ರ ಸವಾಸನೆ ಬೇಡ ಅಂತಂತ ಹೇಳ್ಬಿಟ್ಟು ಅವ್ರನ್ನ ಮನೆ ಖಾಲಿ ಮಾಡ್ಸೋಕೆ ವ್ಯವಸ್ಥೆ ಮಾಡಕ್ಕೆ ಹೋಗ್ತಾರೆ. ಆಮೇಲೆ ಅವ್ರಿಗೆ ಮನೆ ಯಾವಾಗ ನೀವು ಮನೆ ಖಾಲಿ ಮಾಡಿ ಅಂತಂತ ಹೇಳ್ತಾರೋ ಸುಮಾರು ಒಂದು ಹನ್ನೊಂದು ತಿಂಗಳು ಇವ್ರು ರಿಲೀಸ್ ಅಮೌಂಟನ್ನು ಹಿಂದಿರುಗಿಸಲ್ಲ. ಆಮೇಲೆ ಇತ್ತು ತಿಂಗಳಿಗೆ ಇಷ್ಟೊಂದು ಬಾಡಿಗೆನೂ ಇವ್ರು ಕೊಡಲ್ಲ. ಆಮೇಲೆ ಇವ್ರಿಗೆ ಬಾಡಿಗೆ ಕೇಳಕ್ಕೆ ಹೋದ್ರೆ ಪಾಪ ಅಲ್ಲಿ ಓಡೋಗೋದು ಇಲ್ಲಿ ಓಡೋದು, ಪಾಪ ಇವ್ರ ತಾಯಿ ಬಂದ್ಬಿಟ್ಟು ಪೆರ್ಲಿಸ್ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಅನಾರೋಗ್ಯಸ್ಥರಾಗಿದ್ರು, ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿನೂ ಸಹ ಅವ್ರು ಏನೋ ಕಷ್ಟ ಸುಖ ನೋಡ್ಕೊಂಡು ಅವ್ರ ಪಾಡಿಗೆ ಅವರಿದ್ರೆ ಇವ್ರ ಪಾಡಿಗೆ ಇವ್ರು ಇದ್ಕೊಂಡು ಹೋಗ್ತಾರೆ. ಈ ಒಂದು ವಿಚಾರ ಗೊತ್ತಾಗಿ, ಯಾಕಂದ್ರೆ ಕಾನೂನು ಚೌಕಟ್ಟಲ್ಲಿ ಇವರೇ ದುಡ್ಡುಗಳು ಕೊಟ್ಬಿಟ್ಟು ನಿಮ್ಮ ಮನೆ ನೀವು ಖಾಲಿ ಮಾಡ್ಕೊಂಡು ಹೋಗಿ ಅಂತಂತೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮುಖಾಂತರ ಕೆಲಸ ಆಗಲಿ ಅಂತಂತೇಳಿ ಅವ್ರಿಗೆ ಅನುಕೂಲ ಆಗಲಿ ಅಂತಂತೇಳಿ ಇವರೇ ಮೊರೆ ಹೋದರೆ ಪೊಲೀಸ್ ಸ್ಟೇಷನಲ್ಲಿ ಬಂದು ಈ ಎರಡು ತಿಂಗಳು ಮುಂದೆಗಡೆನೆ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನಾವು ಎಲ್ಲ ಬರ್ಕೊಟ್ಬಿಟ್ಟು ರೂಪಶ್ರೀ ಮತ್ತು ನರಸಿಂಹರೆಡ್ಡಿ ಬರ್ಕೊಟ್ಬಿಟ್ಟು ಇವ್ರ ಕಡೆಯಿಂದ ಕೆಲವು ದಿನಗಳಾದ್ಮೇಲೆ ಐದು ಲಕ್ಷ ದುಡ್ಡನ್ನು ಇಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇವ್ರ ಮನೆ ಹತ್ರ ಹೋಗಿ ಇವ್ರಿಗೆ ಜಾತಿ ನಿಂದನೆಗಳು ಮಾಡಿ ಗಲಾಟೆ ಮಾಡಿ ಆ ಇದರಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹಿಂದೆ ನಾವು ಪತ್ರಿಕಾಗೋಷ್ಠಿ ಕರೆದ ಮುಖಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಅವರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗಿ ತಿರ್ಗಾ ಆಮೇಲೆ ಅವರೆಲ್ಲ ಅವರ ಸಮುದಾಯದವ್ರಿಗೆ ಸಹಾಯ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ನಾವು ಹೋರಾಟ ಮಾಡೋಕೆ ಮುಂದಾದ ಕೂಡಲೇ ಅವ್ರ ಮೇಲೆ S C S T case ದೂರು ದಾಖಲು ಮಾಡಿದ್ರು. ದೂರು ದಾಖಲು ನಂತರ ಆರೋಪಿಗಳನ್ನ ಬಂಧಿಸೋಕ್ಕೆ ಇದೇ ಇನ್ಸ್ಪೆಕ್ಟರ್ ಅವರು ಒಬ್ಬ ಮಹೇಶ್ ಅನ್ನೋ ಎ ಎಸ್ ಅವ್ರನ್ನ ಮತ್ತು ಇನ್ನಿತರನ್ನ ಬಿಟ್ಬಿಟ್ಟು ಅವ್ರನ್ನ ಆರೋಪಿಗಳು ಹಿಡಿದ ತಕ್ಷಣನೇ ತಿರುಗಿ ಇವರೇ ಡೈರೆಕ್ಷನ್ ಕೊಟ್ಟು ಆರೋಪಿಗಳನ್ನ ಬಿಟ್ಟು ಕಳಿಸಿಲ್ಲ. ಇದು ಕಾನೂನು ಬಾಹಿರವಾಗಿರ್ತದೆ. ಈ ಪೊಲೀಸ್ ಅಧಿಕಾರಿಗಳು ಏನು ಎಸ್ ಸಿ ಎಸ್ ಟಿ ಕೇಸ್ಗಳಂದ್ರೆ ಏನು ಉದ್ಯೋಗ ಅನ್ಕೊಂಡವ್ರು, ಇದು ಸುಮ್ಮನೆ ಏನೊಂದು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಕಾನೂನು ಚೌಕಟ್ಟಲ್ಲಿ ಅವ್ರಿಗೇನು ಪನಿಷ್ಮೆಂಟ್ ಕೊಡಬೇಕು ಅದು ವ್ಯವಸ್ಥಿತವಾಗಬೇಕು. ಸುಮ್ಮನೆ ನಮ್ಮಲ್ಲಿ ಅಟ್ರಾಸಿಟಿ ಕೇಸ್ಗಳು ನೀವು ತಗೊಳೋದು, ಎಫ್ ಐ ಆರ್ಗಳು ಮಾಡೋದು, ಸವರ್ಣೀಯರ ಹತ್ರ ನೀವು ಅದನ್ನ ಹಣದ ವ್ಯವಹಾರಗಳು ಮಾಡ್ಕೊಂಡು ಅವ್ರನ್ನ ಯಾಕೆ ಬಿಟ್ಟು ಕಳಿಸಿರ್ತೀರ? ಕಾನೂನು ಚೌಕಟ್ಟಲ್ಲಿ ಜೈಲು ಕಟ್ಟಿ. ಆಮೇಲೆ ಇವ್ರ ಮನೆನೂ ಖಾಲಿ ಮಾಡ್ಸಕ್ ಬಿಡ್ದಿರಾನೆ ವ್ಯವಸ್ಥಿತ ಇದು ಮಾಡ್ದಾನೆ ತಿರ್ಗಿ ನೀವೇ ಹೋಗ್ಬಿಟ್ಟು ಆ ರೂಪಾಶ್ರೀ ಅವ್ರಿಗೆ ಹೇಳ್ಕೊಟ್ಟು ಸಿಟಿ ಸಿವಿಲ್ ಕೋರ್ಟಿಂದ ನೋಟಿಸ್ ಕಳಿಸ್ತೀರಲ್ಲ, ಮನೆ ಖಾಲಿ ಮಾಡಬಾರ್ದು, ನಮಗೆ ಮನೆಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ. ನಿಮ್ದು ಅವ್ರದ ಮನೆ ಅದು, ದಲಿತರ ಮನೆ, ಪಾಪ ನೊಂದಂದ ಇವ್ರಿಗೆ ಅವ್ರ ಮನೆ ಬಿಡಿಸ್ಕೊಡಿ ಅಂತ ನಾವು ನ್ಯಾಯ ಕೊಡಕ್ ಹೋದ್ರೆ ಅವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಆರೋಪಿಗಳಿಗೆ ಜೈಲ್ಗೆ ಹೊಡಿದಿರಿ, ಏನು ಇದು ಮಾಡಿದಿರ? ವಿತೌಟ್ ಪರ್ಮಿಷನ್ನಲ್ಲಿ ಅವ್ರನ್ನೇ ಸ್ಟೇಷನ್ ಕರೆಸಿ ವಿಚಾರಣೆನ ಮಾಡ್ದಾನೆ ಆರೋಪಿ ಸ್ಥಾನದಲ್ಲಿದ್ರೆ ನೀವು ಯಾಕೆ ಅವ್ರನ್ನ ಬಂಧಿಸ್ದಿರ, ತಿರ್ಗಿ ಆಚೆ ಕಡೆ ಕಳಿಸ್ತೀರಿ ನೀವು? ಇವೆಲ್ಲ ಮಾಡೋದು ತಪ್ಪಲ್ವಾ? ಈ ಒಂದು ವಿಚಾರದಲ್ಲಿ ನಾವು ಹದಿನಾರನೇ ತಾರೀಕು ಒಂದು ಬೃಹತ್ ತಮಟೆ ಚಳವಳಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ವಿ. ಈ ಮಳೆಯ ಕಾರಣಾಂತರದಿಂದ, ಕೆಲವೊಂದು ಕಾರಣಾಂತರದಿಂದ ಈ ಒಂದು ಹೋರಾಟವನ್ನು ಇಪ್ಪತ್ತ್ಮೂರನೇ ತಾರೀಕು ಮಾಡ್ತಾ ಇದ್ದೀವಿ. ಇನ್ನೊಂದು ವಾರ ಎಕ್ಸ್ಟೆನ್ಷನ್ ಮಾಡಿ ಮಾಡ್ತಾ ಇದ್ವಿ. ಅಷ್ಟರೊಳಗಡೆ ಏನಾದ್ರೂ ಪೊಲೀಸ್ ಅಧಿಕಾರಿಗಳು ಆರೋಪಿಗಳನ್ನ ಬಂಧಿಸದೆ ಮತ್ತು ಆಮೇಲೆ ಆರೋಪಿಗಳು ಬಂಧಿಸಲು ವಿಫಲರಾಗಿರುವಂಥ ಎ ಎಸ್ I Maheshwara ಏನಾದ್ರೂ ಅಮಾನತುಗೊಳಿಸಿಲ್ಲ ಅಂದರೆ ನಾವು ಅಧಿಕಾರಿಗಳು ಗೊಳಿಸ್ಬೇಕು, ಅಮಾನತ್ ಮಾಡಬೇಕು, ಮೇಲಿನ ಅಧಿಕಾರಿಗಳು ಗಮನಕ್ಕೆ ತರಬೇಕು. ಇದೆಲ್ಲ ಮಾಡಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರವಾದ ಹೋರಾಟವನ್ನು ಇಪ್ಪತ್ತ್ಮೂರನೇ ತಾರೀಕು ಮಾಡೇ ಮಾಡ್ತೀವಿ, ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ.
ಅವರು ಮನೆ
ಖಂಡಿತ ಕೊಡಬೇಕು. ಯಾಕಂದ್ರೆ ಅದು ನಿಮ್ಮ ಸ್ವಂತ ಮನೆ ಇರೋದ್ರಿಂದ ನಿಮಗೆ ಅದು ನಿಮ್ಮ ಪ- ನೀವೇ ಸ್ವಂತ ಕೈಯಿಂದ ಕಟ್ಟಿದ್ದು ಅಥವಾ ನಿಮ್ಮದು ಪಿತ್ರಾರ್ಜಿತ ಆಸ್ತಿನ ಅದು?
ಅದು ನಮ್ಮ ತಾಯಿಯವರ ಆಸ್ತಿ, ಅದು ನಮ್ಮ ತಾಯಿ ತಾಯಿಯವರ ಆಸ್ತಿ ಇದು.
ತಾಯಿಯವರ ಆಸ್ತಿ ಅಂದ್ರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ, ನಿಮ್ಮ ಪಿತ್ರಾರ್ಜಿತ ಆಸ್ತಿ.
ಹೌದು,
ಸೊ ನಿಮ್ಮ ಸ್ವಂತ ಆಸ್ತಿ ಇರೋದ್ರಿಂದ ಅವ್ರ ಮನೆಯಂತೂ ಖಾಲಿ ಮಾಡಿಕೊಡ್ಲೇಬೇಕು. ಎರಡನೇದು, ಅವ್ರಿಗೆ ಕಾಯ್ದೆ ಕಾನೂನಿನ ಇಕ್ಕಟ್ಟು ಇದ್ರ ಚೌಕಟ್ಟಿನಲ್ಲಿ ಅವರಿಗೆ ಶಿಕ್ಷೆನೂ ಆಗ್ಬೇಕು. ಅದು ಅದು ನಿಮ್ಮ ಒಂದು ಬೇಡಿಕೆ ಅಂತ ನಾವು ಅನ್ಕೋತೀವಿ.
ಆಗ್ಬೇಕು.
ಇದನ್ನು ಪಡ್ಕೊಳ್ಳಿಕ್ಕೆ ನಿಮ್ಮ ಮುಂದಿನ ಆ,
ಸರ್, ಮುಂದಿನ ನಡೆ ಏನಂದ್ರೆ, ಇದನ್ನ ಆಲ್ರೆಡಿ ನಾವು ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಹೇಳಿದೀವಿ. ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ. ಯಾರಿಗೆ? ಡಿ ಸಿ ಪಿ ಸಾಹೇಬ್ರಿಗೆ, ಸಿ ಪಿ ಸಾಹೇಬರು ಬರ್ದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಕೂಡಲೇ ಏನ್ ಮಾಡಿ ಮಾಡಿ ಅಂತ. ಡಿ ಸಿ ಪಿ ಸಾಹೇಬರು, ನರಸಿಂಹಮೂರ್ತಿ ಇವರು ಇನ್ಸ್ಪೆಕ್ಟರ್ ಇವರು ಎ ಸಿ ಪಿ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ. ನಮ್ಮ ಮುಂದೆ ಕಣ್ಣೊರ್ಸೋ ಮಾತುಗಳು ಮಾಡ್ಬಿಟ್ಟು ನಮ್ಮನ್ನ ದಿಕ್ ತಪ್ಪಿಸಿದ್ದಾರೆ. ಇಲ್ಲಿ ನಮ್ಮನ್ನ ದಿಕ್ ತಪ್ಪಿಸ್ಬಿಟ್ಟು ನಾವು ಸಿ ಡಿ ಆರ್ ಹಾಕಿದ್ದೀವಿ, ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಹಾಕಕ್ಕೆ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ದಿವಸ ಆದ್ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಾ? ಎಫ್ ಐ ಆರ್ ಹಾಕಿ ಇಪ್ಪತ್ತೇಳು ದಿವಸ ಆದ್ರೂ ಒಬ್ಬ ಆರೋಪಿಗೆ ಅರೆಸ್ಟ್ ಮಾಡಲ್ಲ. ಒಂದು. ಎರಡನೇದು, ಇದೇ ಒಂದು ನಾನೊಂದು ಸುಧಾಕರ್ ರೆಡ್ಡಿ ಬಂದಾಗ ನಾನು ಕೇಸ್ ಅಟೆಂಡ್ ಮಾಡ್ತೀನಿ. ದಲಿತ ಹುಡುಗಿಗೆ ಒಂದು ಅನ್ಯಾಯ ಆಗಿರ್ತದೆ. ಒಬ್ಬ ಸೇಟು ಹೋಗ್ಬಿಟ್ಟು ಬೆಳಗ್ಗೆ ಸ್ಟೇಷನ್ ಅಲ್ಲಿ ಒಂದು ಲಿಖಿತ ಇಲ್ಲಿ ಕಂಪ್ಲೇಂಟ್ ಇಲ್ದಂಗೆ ಸುಧಾಕರ್ ರೆಡ್ಡಿ ಅಂತ ಇದ್ರ ನನ್ನ ಮಗ ಒಂದು ದಲಿತ ಹುಡುಗಿ ಕರ್ಕೊಂಡು ಓಡೋಗಿದ್ದಾನೆ ಅನ್ನೋ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಡ್ತಾರೆ. ಇಮಿಡಿಯೇಟ್ಲಿ ಆರು ಜನ ಆರು ಜನ ಕ್ರೈಮ್ ಅವ್ರನ್ನ ನೇಮಕ ಮಾಡಿ ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದು ನಾಲ್ಕು ಗಂಟೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ನಾಲ್ಕು ಗಂಟೆ ಅಷ್ಟು ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ, ವಿತೌಟ್ ಕಂಪ್ಲೇಂಟು ವಿತೌಟ್ ಕಂಪ್ಲೇಂಟ್. ಆ ದಲಿತ ಹುಡುಗಿಗೆ ಆ ಇಲ್ದಿರೋ ಬಲ್ದಿರೋ ಸುಳ್ಳು ಹೇಳಿ ಅವ್ರ ಅವ್ರ ಅಂಗಡಿಯಿಂದ ಚಿನ್ನ ಕರ್ಕೊಂಡು ಹೋಗಿದೆ ಅಂತ ಹೇಳಿ ಆ ಹುಡುಗಿ ಅನ್ಯಾಯ ಮಾಡಿ ಕಳಿಸ್ತಾರೆ. ಒಂದು ವಿತೌಟ್ ಕಂಪ್ಲೇಂಟ್ ಒಬ್ಬ ಸೇಟುಗೆ ನೀವು ಅಷ್ಟು ಇದು ಮಾಡ್ತೀರ ಅಂದ್ರೆ, ನಾವು ಕಂಪ್ಲೇಂಟ್ ಕೊಟ್ಟು ಒಬ್ಬ ಆರೋಪಿಗೆ ನಾವು ಹಿಡಿತಾ ಇಲ್ಲ ಅಂದ್ರೆ, ಹಂಗಂದ್ರೆ ಇಲ್ಲಿಗೆ ದುಡ್ಡಿಗೆ ಮಾತ್ರ ಬೆಲೆ. ಆಮೇಲೆ ನಾನು ನೋಡಿದಂಥ ಯಲಹಂಕ ಸ್ಟೇಷನು ಇವಾಗಿಲ್ಲ, ಅವಾಗ ನ್ಯಾಯಗಳಿದ್ವು, ಇವಾಗ ಓನ್ಲಿ ಮಾಫಿಯಾ ಆಗ್ಬಿಟ್ಟಿದೆ ಅಲ್ಲಿ. ಸ್ಟೇಷನಲ್ಲಿ ಬರೇ ಮಾಫಿಯಾ ಸೆಟ್ಲ್ಮೆಂಟು, ಅದಕ್ಕೆ ಮಾತ್ರ ಅಲ್ಲಿ ಮರ್ಯಾದೆ, ಬೇರೆ ಯಾರಿಗೂ ಮರ್ಯಾದೆ ಇಲ್ಲ ಅದಕ್ಕೆ. ಅದಕ್ಕೆ ಈ ಸಲ ಏನಾನ ಈ ಪ ನಮ್ಮ ಮಾಧ್ಯಮ ಮುಖಾಂತರ ಅವ್ರೇನಾದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹೋರಾಟನ ಅತಿ ಭಯಂಕರವಾಗಿ ಇಡ್ತಾರೆ ಇದನ್ನ.
ಇವ್ರ ನಡೆಯನ್ನ ನೋಡ್ತಿದ್ರೆ ಯಾಕೋ ಬಲವಾದ ಕೈ ನಿಮ್ಮ ಆಸ್ತಿ ಆಕ್ರಮಣ ಮಾಡ್ಕೊಳ್ಳೋಕೆ ಏನಾದ್ರು ಸಂಚು ಮಾಡ್ತಿದ್ಯಾ?
ಹೌದು, ಇದನ್ನು ಆಲ್ರೆಡಿ ನರಸಿಂಹರೆಡ್ಡಿ ಮಾತುಕತೆ ನಡೆದು ಮಾಡಿಸಿದ್ದಾರೆ. ಯಾಕಂದ್ರೆ ನಾನು ಒಂದು ಸ್ವಲ್ಪ ದಿವಸ ಊರಾಗಿರ್ಲಿಲ್ಲ. ನಮ್ಮ ತಾಯಿಗೆ ಹತ್ರ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಟೈಪಲ್ಲಿ ಏನೋ ನೋಟಿಸ್ ಕೊಡೋ ಟೈಪಲ್ಲಿ ಯಾರು ಕಳಿಸಿ ಸಿಗ್ನೇಚರ್ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ತಾಯಿ ಮಾಡಿಲ್ಲ. ಆಮೇಲೆ ಈ ಬಿಲ್ಡಿಂಗ್ನ ನಾನು ಹದಿನೆಂಟು ಲಕ್ಷ ನಾನು ತಗೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಲಿಖಿತದಲ್ಲಿ ಯಾವ್ದು ಬರ್ಕೊಟ್ಟು ಇಲ್ಲ, ನಮ್ಗೆ ಏನೂ ಮಾಡ್ಕೊಟ್ಟಿಲ್ಲ ಅವ್ರಿಗೆ. ಲೀಸ್ ಪೀರಿಯಡ್ ಮುಗಿದ ಮೇಲೂ ನಾವು ಮನೆ ಖಾಲಿ ಮಾಡಿ ಅಂದಿದ್ದಕ್ಕೆ ನಮ್ಮ ಮೇಲೆ ಗಲಾಟೆಗೆ ಬಂದಿರೋದು. ಬಟ್ ನಮ್ಮ ನಮ್ಮ ಜಾಗ ಹೊಡೆಕಂದ್ರೂ ರೆಡಿ ಮಾಡಿದ್ದಾರೆ. ಅದಕ್ಕೆ ಕೆಲವು ಅಲ್ಲಿ ಲೋಕಲ್ ಅವರು ಸಪೋರ್ಟ್ ಇದೆ, ಆಮೇಲೆ ಅದಕ್ಕೆ ಈಗ ನಮ್ಮ ಅಧಿಕಾರಿಗಳು ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದಾರೆ. ಆ ಥರ ಮಾಡಿಲ್ಲ ಅಂದರೆ ಆರೋಪಿ ಯಾವತ್ತೂ ಅವ್ರು ಅರೆಸ್ಟ್ ಮಾಡ್ಬೋದಾಯ್ತು ಅವರು, ಬಟ್ ಮಾಡಿಲ್ಲ, ಇವತ್ತವರೆಗೂ ಮಾಡ್ತಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಅವರು.